ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಎಲ್ಲರಿಗೂ ಮೊದಲನೇದಾಗಿ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅಕ್ಷಯ ತೃತೀಯ ಬಹಳ ವಿಶೇಷವಾದಂತಹ ದಿನ. ಆ ದಿವಸದಲ್ಲಿ ಏನು ನಾವು ತಗೊಂಡು ಬರ್ತೀವಿ ನಮ್ಮ ಜೀವನದಲ್ಲಿ ಅಕ್ಷಯವಾಗ್ತಾ ಇರತ್ತೆ. ಇಂಥ ಒಂದು ಶಕ್ತಿಯುತವಾದಂತಹ ದಿನ ಅಕ್ಷಯ ತೃತೀಯ ದಿವಸ ಏನೆಲ್ಲ ತಂದರೆ ನಿಮಗೆ ಒಳ್ಳೆಯದು ಅನ್ನೋ ಒಂದು ವಿಚಾರನ ಕಂಪ್ಲೀಟಾಗಿ ಹೇಳ್ತೀನಿ. ಬಹಳ ಪವರ್ಫುಲ್ ಡೇ, ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಉಪಾಯಗಳೆಲ್ಲ ಅಥವಾ ತಂತ್ರಗಳು ತುಂಬ ಸರಳವಾಗಿರುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಅಕ್ಷಯ ತೃತೀಯ, ಈ ಅಕ್ಷಯ ತೃತೀಯ ಬಹಳ ವಿಶೇಷವಾದಂತಹ ದಿನ. ಭಗೀರಥ ಭೂಮಿಗೆ ಗಂಗೆಯನ್ನು ತಂದಂತಹ ದಿನ ಮತ್ತು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ಈ ದಿವಸ ಏನೇ ತಂದ್ರೂ ಕೂಡ ಕುಟುಂಬದಲ್ಲಿ ಅಕ್ಷಯವಾಗುತ್ತೆ. ಮೊದಲನೇದಾಗಿ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಮಾನಸಿಕ ನೆಮ್ಮದಿ ಮತ್ತು ಸಂತೋಷ, ಆನಂತರ ಸಮೃದ್ಧಿ. ಈ ಮೂರು ಸಂಗಮ ಆಗೋದಕ್ಕೆ ಏನು ಬೇಕು ಈ ವರ್ಷದಿಂದ ಮುಂದಿನ ವರ್ಷದವರೆಗೆ, ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ. ಮೊದಲನೇದಾಗಿ ಎಲ್ಲವೂ ಲಗ್ನ ಆಧಾರಿತವಾಗಿರುತ್ತೆ. ನಿಮಗೆ ನಿಮ್ಮ ಲಗ್ನ ಗೊತ್ತಿಲ್ಲ ಅಂದರೆ ರಾಶಿಗೆ ಹೋಗ್ಬೋದು. ಒನ್ ಬೈ ಒನ್ ಎಲ್ಲ ಹೇಳ್ತೀನಿ, ಕ್ಲೀನಾಗಿ ನೋಟ್ ಡೌನ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಮಂತ್ರನೂ ಕೂಡ ಇರುತ್ತೆ. ನಾನು ಯೂಟ್ಯೂಬ್ಗೆ ಬಂದಿದ್ದು ಕೂಡ ಅಕ್ಷಯ ತೃತೀಯ ದಿವಸನೇ. ಬಹಳ ಖುಷಿಯಾಗತ್ತೆ. ನಿಮ್ಮಷ್ಟು ಪ್ರೀತಿ ವಿಶ್ವಾಸ ಎಷ್ಟು ಬಹಳಷ್ಟು ಜನ ತೋರಿಸ್ತಾ ಇದ್ದೀರಾ. ಸೊ ಇನ್ನಷ್ಟು ಇದು ಮುಂದುವರಿತಾನೆ ಹೋಗುತ್ತೆ ಭಗವಂತನ ಆಶೀರ್ವಾದದಿಂದ, ನವಗ್ರಹಗಳ ಆಶೀರ್ವಾದದಿಂದ. ಮೊದಲನೇದಾಗಿ ಮೇಷ ಲಗ್ನದವರು. ಮೇಷ ಲಗ್ನ, ನಿಮಗೆ ಲಗ್ನ ಗೊತ್ತಿಲ್ಲ ಅಂದರೆ ರಾಶಿಗೂ ಹೋಗ್ಬೋದು. ನಾನು ಯಾವ್ಯಾವ ವಸ್ತುಗಳನ್ನು ಹೇಳ್ತೀನಿ ಅದನ್ನು ತಂದು ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಬೇಕು. ಮೊದಲನೇದಾಗಿ ಮೇಷ ಲಗ್ನದವರು. ಮೇಷ ಲಗ್ನದವರು ತಪ್ಪದಲ್ಲೇ ಒಂದು ಸೆಂಟ್ ಬಾಟಲ್ನ ತರಬೇಕು. Scent bottle, perfume, okay. Scent ಬಾಟಲ್ನ ತಂದು ದೇವ್ರ ಮನೆಯಲ್ಲಿ ಇಡ್ತಕ್ಕಂಥದ್ದು ಅಥವಾ ದೇವರ ಮುಂದೆ ಇಡ್ತಕ್ಕಂಥದ್ದು. ನೆಕ್ಸ್ಟ್ ವೃಷಭ ಲಗ್ನದವರು ಅಥವಾ ವೃಷಭ ರಾಶಿಯವರು. ವೃಷಭ ರಾಶಿಯವರು ಹೆಸರು ಬೇಳೆಯನ್ನು ತರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹೆಸರು ಬೇಳೆ ಬಹಳ ಅದ್ಭುತವಂತ ಫಲಗಳನ್ನು ಕೊಡುತ್ತೆ. ವೃಷಭ ಲಗ್ನದವರು ಹೆಸರು ಬೇಳೆಯನ್ನು ತರ್ತಕ್ಕಂಥದ್ದು. ಮುಂದಿನ ಲಗ್ನ ಮಿಥುನ ಲಗ್ನ ಅಥವಾ ಮಿಥುನ ರಾಶಿ. ಈ ಮಿಥುನ ರಾಶಿಯವರು ಅಕ್ಕಿಯನ್ನು ತಂದರೆ ತುಂಬ ಒಳ್ಳೆಯದು, ಅಥವಾ ಹಾಲನ್ನು.
ಹಾಲು ಒಂದು ಲಕ್ಷ್ಮಿಯ ಸ್ವರೂಪ ಆಗಿರ್ತಕ್ಕಂಥದ್ದು, ಅಕ್ಕಿ ಅನ್ನಪೂರ್ಣೇಶ್ವರಿಯ ಸ್ವರೂಪ. ಸೊ ಇದನ್ನು ಎರಡರಲ್ಲಿ ಯಾವುದಾದ್ರೂ ಒಂದು ತರ್ಬೋದು ಅಥವಾ ಎರಡನ್ನೂ ಕೂಡ ತರ್ಬೋದು ಮಿಥುನ ಲಗ್ನದವರು. ನೆಕ್ಸ್ಟು ಕರ್ಕಾಟಕ ಅಥವಾ ಕಟಕ ಲಗ್ನ ಅಥವಾ ರಾಶಿಯವರು, ಕಟಕ ರಾಶಿ ಅಥವಾ ಕರ್ಕಾಟಕ ಲಗ್ನ, ಇವರು ಗೋಧಿ ಹಿಟ್ಟನ್ನು ತರಬೇಕು. ಕಟಕ ಲಗ್ನದವರು ಅಥವಾ ಕಟಕ ರಾಶಿಯವರು, ಕರ್ಕಾಟಕ ರಾಶಿಯವರು ಗೋಧಿ ಹಿಟ್ಟನ್ನು ತರಬೇಕು. ಆಮೇಲೆ ಸಿಂಹರಾಶಿಯವರು ತಪ್ಪದಲ್ಲೇ ಆ ದಿವಸ ಹೆಸರು ಕಾಳನ್ನು ಮನೆಗೆ ತರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅಥವಾ ಒಂದು ಹಸಿರಾಗಿರ್ತಕ್ಕಂಥ ಗಿಡ, ಹೂವಿನ ಗಿಡ ಯಾವುದಾದ್ರೂ ತರ್ಬೋದು, ಅದು ಬಹಳ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಯಾರು? ಸಿಂಹರಾಶಿಯವರು. ನೆಕ್ಸ್ಟ್ ಕನ್ಯಾ ರಾಶಿಯವರು ಯಾವುದನ್ನು ತರಬೇಕು? ಸಕ್ಕರೆಯನ್ನು ತರಬೇಕು ಅಥವಾ ನಿಮಗಿಷ್ಟ ಆಗಿರ್ತಕ್ಕಂಥ ಯಾವುದೇ ಸ್ವೀಟನ್ನು ತಂದು ದೇವರ ಮುಂದೆ ಇಡ್ತಕ್ಕಂಥದ್ದು. ನೆಕ್ಸ್ಟು ತುಲಾ ಲಗ್ನ ಅಥವಾ ತುಲಾ ರಾಶಿಯವರು, ಇವರು ಯಾವುದನ್ನು ತರಬೇಕು ಅಂತ ಹೇಳಿದ್ರೆ ತೊಗರಿ ಬೇಳೆಯನ್ನು ತರಬೇಕು. ತೊಗರಿ ಬೇಳೆಯನ್ನು ತಂದರೆ ಬಹಳ ಅದ್ಭುತವಂತ ಫಲಗಳನ್ನು ಕೊಡುತ್ತೆ ತುಲಾ ಲಗ್ನ ಅಥವಾ ತುಲಾ ರಾಶಿಯವರು. ಅದಾದಮೇಲೆ ವೃಶ್ಚಿಕ ಲಗ್ನದವರು ಅರಿಶಿಣದ ಕೊಂಬನ್ನು ತರಬೇಕು ಅಥವಾ ಅರಿಶಿಣದ ಪುಡಿಯನ್ನು ತರಬೇಕು ವೃಶ್ಚಿಕ ಲಗ್ನದವರು. ನೆಕ್ಸ್ಟು ಧನುರ್ಲಗ್ನದವರು ಎಳ್ಳು, ಬಿಳಿ ಎಳ್ಳು ಅಥವಾ ಎಡಿಬಲ್ ಆಯಿಲ್, ಏನು ಅಡುಗೆಗೆ ಉಪಯೋಗಿಸ್ತೀರಾ ಆ ಎಣ್ಣೆಯನ್ನು ತರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಮತ್ತು ಮಕರ ಲಗ್ನ ಅಥವಾ ಮಕರ ರಾಶಿಯವರು ಹೊಸ ಪಾತ್ರೆಗಳನ್ನು ತಂದರೆ ಒಳ್ಳೆಯದು ಅಥವಾ ಕಬ್ಬಿಣದ ಬಾಂಡ್ಲಿಯನ್ನು ತಂದರೆ ಒಳ್ಳೆಯದು. ಅಥವಾ ತುಪ್ಪವನ್ನು ಕೂಡ ತರ್ಬೋದು. ತುಪ್ಪ, ಬೆಣ್ಣೆ ಕಾಯಿಸಿದ ತುಪ್ಪ, ಹಸುವಿನ ತುಪ್ಪವನ್ನು ಕೂಡ ತರ್ಬೋದು ಮಕರ ಲಗ್ನದವರು. ಕುಂಭ ಲಗ್ನದವರು ಬಾಳೆಹಣ್ಣನ್ನು ತರ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಥವಾ ಬಾಳೆಯ ಗಿಡವನ್ನು ತಂದು ಮನೆಯಲ್ಲಿ ಇಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಆನಂತರ ಪ್ರತಿ ದಿವಸ ಅದಕ್ಕೆ ನೀರು ಹಾಕಿ ಬೆಳೆಸಬೇಕು. ಬಾಳೆಹಣ್ಣು ತರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅಥವಾ ಯಾವುದಾದರೂ ಗುರುಗಳಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು, ಉದಾಹರಣೆಗೆ ನಾನು ಗುರುಚರಿತ್ರೆ ಪುಸ್ತಕ ಇದು, ಅಥವಾ ಬೇರೆ ಯಾವುದಾದ್ರೂ ನೀವು ಓದ್ತಕ್ಕಂಥ ಭಗವದ್ಗೀತೆ, ರಾಮಾಯಣ, ಹನುಮಾನ್ ಚಾಲೀಸ, ಈ ರೀತಿ ಯಾವುದೇ ಒಂದು ಗುರುಗಳಿಗೆ ಸಂಬಂಧಪಟ್ಟಂತಹ ಪುಸ್ತಕವನ್ನು ಕುಂಭಲಗ್ನದವರು ಅಥವಾ ಕುಂಭರಾಶಿಯವರು ತರಬೇಕು. ಆಮೇಲೆ ಬರ್ತಕ್ಕಂಥದ್ದು ಕಡೆಯದಾಗಿ ಮೀನಲಗ್ನ ಅಥವಾ ಮೀನರಾಶಿಯವರು. ಮೀನರಾಶಿಯವರು ಯಾವುದಾದ್ರೂ ಮಸಾಲೆ ಪದಾರ್ಥಗಳನ್ನು ತಂದಿಟ್ಟರೆ ಒಳ್ಳೆಯದು. ಚಕ್ಕೆ, ಲವಂಗ, ಅಥವಾ ಯಾವುದೇ ರೀತಿಯ ಮಸಾಲೆ ಪೌಡರ್ಗಳ ಪ್ಯಾಕೆಟ್ನ ತಂದಿಟ್ಟರೂ ಒಳ್ಳೆಯದು. ಇವೆಲ್ಲವನ್ನು ದೇವರ ಮುಂದೆ ಇಟ್ಟು ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ 108 ಬಾರಿ ಹೇಳಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಏನೇ ವಸ್ತುಗಳು ಮತ್ತು ಏನೇ ಸುಖ ಸಮೃದ್ಧಿ ಅಕ್ಷಯವಾಗ್ತಾ ಇರುತ್ತೆ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಮ ಮನೆಯಲ್ಲಿ ಇದ್ರೂ ಕೂಡ ತೊಗೊಂಡು ಬರುವಂಥದ್ದು ಒಳ್ಳೆಯದು. ನಿಮ್ಮ ಮನೆಯಲ್ಲಿರುವಂಥ ಪದಾರ್ಥಗಳಿಗೆ ಅದನ್ನು ಮಿಶ್ರಣ ಮಾಡಿ ಅವತ್ತಿಂದನೇ ಉಪಯೋಗಿಸೋಕೆ ಸ್ಟಾರ್ಟ್ ಮಾಡಿ, ಬಹಳ ಅದ್ಭುತವಂತ ರಿಸಲ್ಟ್ ಸಿಗತ್ತೆ. ಮನೆಯಲ್ಲಿ ಬೇರೆ ಬೇರೆ ಲಗ್ನದವರು 2-3 ಜನ ಇದ್ದಾರೆ ಅಥವಾ ಬೇರೆ ಬೇರೆ ರಾಶಿಯವರು ಅಂದರೆ ನಿಮಗೆ ಸಾಧ್ಯ ಆದರೆ ಎಲ್ಲ ಪದಾರ್ಥಗಳನ್ನು ತನ್ನಿ, ಅಥವಾ ಮನೆಯ ಯಜಮಾನ ಯಾವ ಲಗ್ನ ಅಥವಾ ರಾಶಿಯಲ್ಲಿರ್ತಾರೆ ಅವರಿಗೆ ಹೇಳಿರ್ತಕ್ಕಂಥ.